ಜಾಸ್ತಿ ನಾ ಏನು ಮಾತಾಡಲ್ಲ. ನಾ ಜಾಸ್ತಿ ಮಾತ್ರ ಎರಡೇ ಎರಡು ಮಾತು. ವೇದಿಕೆ ಮೇಲೆ ಆಸೀನರಾದ ಪೂಜ್ಯರಿಗೆ ನನ್ನ ದೀರ್ಘ ದಂಡ ನಮಸ್ಕಾರಗಳು. ಹಾಗೂ ರಾಜಕೀಯ ಧುರೀಣರೇ, ತಂದೆ ತಾಯಿ ಅಂದರೆ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಬಂಧು ಬಳಗವೇ ಹಾಗೂ ಮುದ್ದು ಮಕ್ಕಳೇ, ಇವತ್ತಿನ ದಿವಸ ಹ್ಯಾಂಗ ನಿಂಬರ ಗ್ರಾಮ ಕಾಣುತ್ತಪ್ಪ ಅಂದ್ರೆ, ನಾವು ಎಲ್ಲಿದ್ದೀವಪ್ಪ ಅಂದ್ರೆ ಸ್ವರ್ಗ ಲೋಕದಾಗ ಇದ್ದೀವಿ ಅನ್ನಪ್ಪಲೆ ಆ ಥರ ಇವತ್ತಿಂದ ನಿದರ್ಶನ ನಮ್ಮ ಕಣ್ಣಿಗೆ ಕಾಣ ಬರ್ತಾ ಇದೆ. ಯಾಕಂದ್ರೆ ಒಂದು ಮಗು ಜನಿಸಿದಾಗ ಮೊದಲು ಫಸ್ಟ್ ಖುಷಿ ಪಡೋರು ಯಾರಪ್ಪ ಅಂದ್ರೆ ತಾಯಿ. ಯಾಕಂದ್ರೆ ಹೆಣ್ಣು ಒಂದು ತಾಯಿ ಭಾಗ್ಯ, ಒಂದು ಸಂತಾನ ಭಾಗ್ಯ ಹೆಣ್ಣಿಗ ಬಹಳ ಬಹಳ ಮಹತ್ವವಾದದ್ದು. ಯಾಕಂದ್ರೆ ಇದರಲ್ಲಿ ಯಾವುದರ ಒಂದು ಕಡಿಮೆ ಇತ್ತಪ್ಪ ಅಂದ್ರೆ ಹೆಣ್ಣಿನ ಜನ್ಮ ಸಾರ್ಥಕ ಆಗೋದಿಲ್ಲ. ಯಾಕಂದ್ರೆ ಇಲ್ಲಿ ತಾಳಿ ಭಾಗ್ಯ ಒಂದು ಆಗಿಲ್ಲಪ್ಪ ಅಂದ್ರೆ ಹೆಣ್ಣು ಇಷ್ಟು ಜನ್ಮ ಕೊರಗ್ತಾಳ, ಬಹಳ ಕೊರಗ್ತಾಳ. ಆ ಹೆಣ್ಣಿಗೆ ಮತ್ತು ಸಂತಾನ ಭಾಗ್ಯ ಆಗ್ಲಿಲ್ಲಪ್ಪ ಅಂದ್ರೆ ಬಹಳ ಕೊರಗ್ತಾಳ. ಆದ ಕಾರಣ ಮಗು ಜನಿಸಿದಾಗ ಫಸ್ಟ್ ಸಂತೋಷ ಪಡೋರು ಯಾರಪ್ಪ ಅಂದ್ರೆ ತಾಯಿ. ಯಾಕಂದ್ರೆ ತಾಯಿ ಮೊದಲ ಗುರು. ಆದ ಕಾರಣ ಈಗ ಮೊನ್ನೆ ನಮಗೆ ಮಾಜಿ ಶಾಸಕರು ಒಂದು ಕಿವಿ ಮಾತು ಹೇಳಿದ್ರು. ಅವ್ರು ಹೇಳಿದ್ದು 100ಕ್ಕೂ 100 ಸತ್ಯ ಅದು. ಯಾಕಂದ್ರೆ ಇಂದಿನ ಸಮಾಜದಲ್ಲಿ, ಯಾಕಂದ್ರೆ ಮುಂದೆ ಮಕ್ಕಳ ಭವಿಷ್ಯ ಯಾರ ಕೈಲಿದಪ್ಪ ಅಂದ್ರೆ ತಂದೆ ತಾಯಿಯರ ಬಲ್ಲಿ ಅದ, ಯಾರ ಬಲ್ಲಿ ಇಲ್ಲ. ಅದಕ್ಕೆ ತಾಯಿಯೇ ಮೊದಲ ಗುರು ಅಂತ ಹೇಳ್ತಾರೆ. ಯಾಕಂದ್ರೆ ಒಂದು ಮಗು ಚಿಕ್ಕ ಒಂದು ಹಿಟ್ಟಿನ ಮುದ್ದೆ ಹಾಗೆ. ಆ ಮುದ್ದೆಗೆ ನೋಡಿ ನೀವು ಯಾವ ತರ ಆಕಾರ ಬೆಳೆಸ್ತೀರಿ, ಆ ತರ ಆಕಾರ ಬೆಳೀತದ ಆ ಮಗು ಬೆಳೆದ ಕಾರಣ. ಯಾಕಂದ್ರೆ ಒಂದು ಮಗು ಬೆಳೆಸ್ಬೇಕಾದ್ರೆ ಒಂದು ಮೇನ್ ಏನಪ್ಪಾ ಅಂದ್ರೆ ಸಂಸ್ಕಾರ. ಆ ಸಂಸ್ಕಾರ ಕೊಡೋರು ಯಾರಪ್ಪ ಅಂದ್ರೆ ತಾಯಿ. ಯಾಕಂದ್ರೆ ಒಂದು ಮಗು ಈ ಸಮಾಜದಲ್ಲಿ ಒಂದು ಒಳ್ಳೆಯದು ಬೇಕು, ಕೆಟ್ಟದಾಗಬೇಕಾದ್ರೆ ತಂದೆ ತಾಯಿನೇ ಕಾರಣ, ಬೇರೆ ಯಾರು ಕಾರಣಕರ್ತರಲ್ಲ, ನಾವು ಬೆಳೆಯುವಂತಹ ಪರಿಸರ ಕಾರಣ. ಯಾಕೆ ಒಂದು ಉದಾಹರಣೆ ಕೊಡ್ತೀನಿ ನಾನು. ಏನಪ್ಪಾ ಅಂದ್ರೆ ತಂದೆ ತಾಯಿ, ಯಾಕಂದ್ರೆ ಈಗ ತಂದೆ ತಾಯಿ ನಾವು ವಿಚಾರ ಮಾಡ್ತೀವಿ ಶಿಕ್ಷಣದ ಬಗ್ಗೆ ಒಂದು ಮಾತು ಹೇಳ್ತೀನಿ ನಾನು. ತಂದೆ ತಾಯಿ ಏನ್ ಮಾಡ್ತಾರೆ, ನಾವು ಕಷ್ಟದಾಗಿದ್ದೆವು, ನಾವು ದುಡಿತಾ ಇದ್ದೇವೆ, ನಮ್ಮ ಜೀವನ ಮುಂದೆ ಮಕ್ಕಳ ಜೀವನ ಆ ಥರ ಆಗಬಾರ್ದು. ಕಷ್ಟಪಟ್ಟು ಶಾಲೆಗೆ ಹಾಕ್ತೇವೆ ಮಗು, ಆ ಮಗು ಶಾಲೆಗೆ ಹೋಗ್ತಾ ಇದೆ ಇಲ್ಲ. ನಮ್ದೇನು ವಿಚಾರ ಅದ, ಮಗನಿಗೆ ನಾವು ಶಾಲೆಗೆ ಹಾಕಿದ್ರೆ ಅಷ್ಟೇ ನಮ್ಮ ಕರ್ತವ್ಯ ಮುಗೀತು. ನಿಮ್ಮ ಕರ್ತವ್ಯ ಅಲ್ಲಿ ಮುಗ್ದಿಲ್ಲ. ತಿಂಗಳಿಗಾದ್ರೂ ಒಂದು ಸರಿ ನೀವು ಶಾಲೆಗೆ ಹೋಗಿ ನಮ್ಮ ಮಗು ಶಾಲೆಗೆ ಬರ್ತಾ ಇದೆ ಇಲ್ಲ. ಯಾಕಂದ್ರೆ ನೀವು ಶಾಲೆಗೆ ಹೋಗಿ ಕೇಳಿದ್ರೆ ನಿಮ್ಗೆ ಗೊತ್ತಾಗುತ್ತೆ ನಮ್ಮ ಮಗು ಶಾಲೆಗೆ ಹೋಗ್ತಾ ಇದೆ. ಈ ಕೆಲವೊಂದು ಹುಡುಗರು ಹೆಂಗಪ್ಪ ಅಂದ್ರೆ ಶಾಲೆಯಲ್ಲಿ ಬ್ಯಾಗ್ ಇಡ್ತಾರ, ಹೊರಗೆ ಆಟ ಆಡ್ಕೊತ ಹೋಗ್ಬಿಡ್ತಾರೆ.
ಆದ ಕಾರಣ ಈಗ ಜಸ್ಟ್ ನಿಮ್ಗೆ ಒಂದು ಮೂರು ವಾಕ್ಯ ಹೇಳ್ತೀನಿ. ಏನಪ್ಪಾ ಅಂದ್ರೆ, ಅತಿ ಜಾಣರು ಯಾರು, ಅತಿ ದಡ್ಡರು ಯಾರು, ಅತಿ ಜಾಣ ಇದ್ದು ಕೂಡ ದಡ್ಡ ಆಗೋರು ಯಾರು? ಒಂದ್ ಊರಾಗ ತಾಯಿ ಮತ್ತ ಮಗ ಇದ್ದರು. ಮಗ ಬಹಳ ದಡ್ಡಿದ್ದ. ತಾಯಿ ಎಷ್ಟೋ ಪ್ರಯತ್ನ ಮಾಡಿದ್ರು ಮಗನಿಗ ಸ್ವಲ್ಪ ಏನೇ ಮಾಡ್ಬೇಕು, ಸಂಸ್ಕಾರ ಬುದ್ಧಿ ಕೊಡ್ಬೇಕಾದ್ರೆ ಮಗಂದು ಬುದ್ಧಿನೇ ಕಡಿಮೆ ಇತ್ತು. ಒಂದ್ ದಿವಸ ತಾಯಿ ಅಂದಳು, ಮಗ, ಒಂದು ಆಕಳ ಕರ ಅದ, ಅದಕ್ಕ ಸಂತಿಗೆ ಹೋಗಿ ಮಾರ್ಕೊಂಡು ಬಾ. ಯವ್ವ, ನಾವು ಸಂತಿಗೆ ಹೋಗ್ತೀನಿಲ್ಲ ಅಂತಲ್ಲ, ಈ ಆಕಳ ಕರ ಎಷ್ಟಕ್ಕೆ ಮಾರಬೇಕು ಅನ್ನೋದು ನನಗೆ ಗೊತ್ತಾಗಬೇಕಲ್ಲ. ಏನಿಲ್ಲಪ್ಪ, ಕರ ಭಾಳ ಸಣ್ಣದದ, ಅದಕ್ಕ 1100ಕ್ಕೆ ಮಾರ್ ಬಾ. ಯವ್ವ, ನಂಗೆ 1100 ರೂಪಾಯಿ ನಂಗೆ ಗೊತ್ತಾಗಲ್ಲ. ಗೊತ್ತಾಗಲ್ಲಲ್ಲ, 100 ಲೋಟ 11 ಲೋಟ ಇರ್ಬೇಕು ನೋಡು. ಹಾ, ಆಯ್ತವ್ವ, ಗೊತ್ತಾಯ್ತು. ಆ ಮಗ ಆ ಆಕಳ ಕರ ನೋಡಿ ಸಂತಿಗೆ ಹೋಗ್ಬಿಟ್ಟ. ಹೋಗಿ ಆಕಳ ಕರ ಮಾರ್ದವ. ಮಾರ್ದ ನಂತರ ಅವರು ತೊಗೊಂಡವರು 50 ಲೋಟ 20 ಲೋಟ ಎಣಿಸ್ಕೊಡ್ಲತ್ತರು. ನಂಗೆ ಇವು ಬ್ಯಾಡ್ರಿ ಲೋಟ, ನಂಗೆ ತಿಳಿಯಲ್ಲ ಇವು. ನನಗೆ 100ದೇ 11 ಲೋಟ ಬೇಕು ಅಂದ್ರೆ ಆಕಳ ಕರ ನಾ ಕೊಡ್ತೀನಿ, ಕೊಡಲ್ಲ ಅಂದ್ಬಿಟ್ಟು. ಅವ್ರು ಚಿಲ್ಲರ್ ಕೊಟ್ಟು ಅವೇ ಅಮೌಂಟ್ ತಂದು ಅವ್ನ ಕೈಯಾಗ ಕೊಟ್ಟರು. ಎಣಸ್ದ, 11 ಲೋಟ ಇದು ತಗೊಂಡ ತನ್ನ ಪ್ಯಾಂಟಿ ಕಿಸ ಹಾಕೊಂಡ್ಬಿಟ್ಟು ಊರಿಗೆ ಬರ್ತಾ ಇದ್ದ ವಾಪಸ್. ಸಂಜೆ 6:30 7 ಗಂಟೆ ಆಗಿತ್ತು. ಅವನಿಗ ಎಷ್ಟು ಭಾಳ ಅಂದ್ರೆ ಒಂದು ಅರ್ಧ ಕಿಲೋಮೀಟರ್ ಇದ್ದಿಲ್ಲ ಊರ. ಏ, ನನಗೆ ಅಂಜಿಕೆ ಹೊಂಟದಪ್ಪ, ನಾ ಇಲ್ಲೇ ಮಲ್ಕೋಬೇಕು. ರಾತ್ರಿ 1ಕ್ಕೆ 2ಕ್ಕೆ ಸಂಡಸ್ ಹೋಗ್ತಿದ್ದವ. ಆ ಟೈಮ್ ನೆನ್ಸ್ಲಿಲ್ಲ ಅವ. ಈಗ ಟೈಮ್ 6:30 7 ಆಗ್ಯದ, ನಂಗೆ ಅಂಜಿಕೆ ಹೊಂಟದ, ನಾ ಇಲ್ಲೇ ಹಾದ್ಯಾಗ ಮಲ್ಕೋಬೇಕು. ಅಲ್ಲೇ ಹಾದ್ಯಾಗೆ ಮಲ್ಕೊಂಡ್ಬಿಟ್ಟ ಅವ. ಅಲ್ಲಿ ನಾಲ್ಕೈದು ಜನ ಕಳ್ಳರು ಆ ಊರಿಗೆ ಕಳ್ತನ ಮಾಡ್ಬೇಕಂದು ಹಾದ್ಯಾಗ ಬರ್ತಾ ಇದ್ರು. ಬರಾ ಟೈಮಿಗ ಇವನಿಗ ತಟ್ಟಿ ಬಿದ್ದರು ಹೊಸ ಮಂದಿ. ಅವ್ರೇನ್ ತಿಳ್ಕೊಂಡ್ರು, ಇದು ಕ್ವಾಡ್ಡ ಇದ್ದಿರ್ಬೇಕು. ಲೇ ಮಕ್ಕಳೇ, ನಾ ಕ್ವಾಡ್ಡ ಅಲ್ರಿ, ನಾ ಮನುಷ್ಯ ಇದ್ದೀನಿ ಅಂದ. ಬಂದ್ರು ಅವ್ರು ಐದು ಮಂದಿ, ಇವ ಒಬ್ಬನೇ. ಕೇಳಿದ್ರು, ನೀ ಎಲ್ಲಿಗೆ ಹೋಗಿದ್ದಿ? ಸಂತಿಗೆ ಹೋಗಿದ್ದ. ಏನ್ ಒಯ್ದಿದ್ದಿ? ಆಕಳ ಕರ ಒಯ್ದೀನಿ. ಎಷ್ಟಕ್ಕೆ ಮಾರಿದ್ದಿ? 100 ಲೋಟ 11ಕ್ಕೆ ಮಾರಿ. ಅವ್ರ ರೊಕ್ಕ ಎಲ್ಲವ? ಚೊಣ್ಣಿ ಕಿಸ್ದಾಗ, ನಾನು ನಿಮ್ಗೆ ಹೇಳಲ್ಲ. ಇವ್ರೀಗ ದಡ್ಡರು ಅಂತ. ಚೊಣ್ಣಿ ಕಿಸ್ದಾಗ ರೊಕ್ಕವ, ನಾ ಹೇಳಲ್ಲ ನಿಮ್ಗೆ. ಅವ್ರ ಹೆಂಗ್ ಸುಮ್ ಕುಂದಿರ್ತಾರೆ? ರಪ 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 ಬಡದ್ರು. ಅವೇ 11 ರೂಪಾಯಿ ತೊಗೊಂಡು ವಾಪಸ್ ಊರಿಗೆ ಹೋಗ್ಬಿಟ್ರು ಅವ್ರು. ಮುಗಿದ ಕೆಲಸ ಆಯ್ತು ಅವ್ರದ್ದು. ಇವ ವಿಚಾರ ಮಾಡ್ದ, ಚೊಣ್ಣಿ ಕಿಸ್ದಾಗ ರೊಕ್ಕ ಇದ್ದು ಇವ್ರಿಗೆ ಹಂಗೆ ಗೊತ್ತಾಯ್ತು?
ಸೀದಾ ಮನಿಗೆ ಬಂದ. ಮನಿಗೆ ಬಂದಾಗ ಅವ್ರವ್ಗಂದ, ಯವ್ವ, ನನಗೆ ಒಂದೇ ಒಂದು ಮಾತು ಅರ್ಥ ಆಗಲ್ಲ ಅದು. ಏನಪ್ಪ ಮಗು? ನನ್ನ ಚೊಂಡಿಗೆ ಸರ್ ರೊಕ್ಕ ಇದು ಕಳ್ರಿಗೆ ಹೆಂಗೆ ಗೊತ್ತೈತಿ? ಅವ್ರು ನಿಂಗೆ ಏನು ಕೇಳ್ಯಾರ? ಎಲ್ಲಿಗೆ ಹೋಗಿದಿ ಕೇಳ್ಯಾರ. ಫಸ್ಟ್ ಸಂತಿಗೆ ಹೋಗಿದ್ದ ಅಂತ ಹೇಳ್ದ. ಈ ಸಂತಿಗೆ ಏನು ಒಯ್ದಿದಿ? ಆಕಳ ಕರ ಒಯ್ದೀನಿ. ಎಷ್ಟಕ್ಕೆ ಮಾರಿದಿ? 1100ಕ್ಕೆ. ರೊಕ್ಕ ಎಲ್ಲ ಒಂದು ಕೇಳ್ಯಾರಲ್ಲ ನಿಂಗೆ ಅವರು? ಎಲ್ಲ ಒಂದು ಹೇಳಿದ್ನಿ? ಚೊಂಡಿ ಕಿಸ್ದಾಗವ. ಮತ್ತೆ ಹೇಳಿದೆಲ್ಲೋ ಮಾರಾಯ ನೀನು. ಇದು ದಡ್ರು. ಜಾಣರು ಯಾರು? ಒಂದೂರಾಗ ಗಂಡ ಹೆಂಡತಿ ಇದ್ದರು. ಪೂರ್ತಿ ಕಾರ್ಬಾರ ಹೆಂಡತಿ ಕೈಯಾಗಿತ್ತು. ಗಂಡ ಅಷ್ಟೇ ಹೆಂಗಂದ್ರೆ ಬಹಳ ಮೃದು ಸ್ವಭಾವದವ. ಹೆಂಡತಿ ಮಗಳು ಒಂದು ಆಕಳ ಹೋರಿ ಮಾರ್ ಬರಿಂದಕ್ಕಿ ಕೊಟ್ಟಳು. ಹೋಗೋ ಟೈಮಿಗೆ ಒಂದು 100 ರೂಪಾಯಿ ಕೊಟ್ಟಳು ಈಗ ಹೆಂಡತಿ ಇದ್ದ ಗಂಡಗ, ಸ್ವಲ್ಪ ನಾಷ್ಟ ಇಷ್ಟ ಮಾಡ್ರಿ ನೀವು. ಅವ ಗಂಡಿದ್ದ ಆ ಹೋರಿ ತೊಗೊಂಡು ಸಂತಿಗೆ ಹೋದ. ಹೋದ್ರತೆ ಫಸ್ಟಿಗೆ ಕಟ್ಟದ್ರತ್ಲೆ ಒಬ್ಬ ಗಿರಾಕಿ ಬತ್ತೇನು. ಆ ಹೆಂಡತಿ ಹೇಳು, 2000 ರೂಪಾಯಿ ಮಾರ್ಬೇಕು ನೋಡ್ರಿ ಇದು ಅಂದು. ಆಯ್ತು, ಹಂಗೆ ಹೋಗಿ ಸಂತೆ ಕಟ್ಟದಾಗ ಒಬ್ಬ ಮನುಷ್ಯ ಗಿರಾಕಿ ಬತ್ತು ಬರನ್ನ, ಹೋರಿ ಬಾರಿದಪ್ಪ, ಎಷ್ಟಕ್ಕೆ ಮಾರ್ತೀವಿ? 2000ಕ್ಕೆ ಮಾರ್ತೀನಿ. ಕಮ್ಮಿ ಇಲ್ಲ? ಏ ಇಲ್ರಿ, 2000 ತೋರಿ, ಬಿಟ್ಟು ಬಿಡ್ರಿ ಅಂತ ಅಂದೆ. ಮಾಡ್ದ ಹೋರಿ ಅಲ್ಲಿ ಹೋದ ವಾಪಸ್ ಹೋದ. ಮುಂದೆ ಊಟಕ್ಕೆ ಕಟ್ಟೆ ಮಾಡೋದು, ಸ್ವಲ್ಪ ನಾಷ್ಟಾತಿ ಮಾಡಿ ಬರ ಮಂದಿ ಹೋದ. ಹೋಟೆಲ್ಗೆ ಹೋಗಿ ನಾಷ್ಟ ಗಿಷ್ಟ ಮಾಡಿ ಬರೋ ತನಕ ಆ ಹೋರಿ ಬಿಚ್ಕೊಂಡು ಹೋಗಿತ್ತದು. ಬಂದು ನೋಡ್ತಾನ, ಗಾಬರಿ ಆದ, ಹೋರಿ ಆ ಜಾಗನಾಗಿಲ್ಲ. ಈಗ ಹೆಂಗ್ ಮಾಡೋದು ಈಗ? ಚಿಂತೆ ಮಾಡ್ಕೋತ ಕೂತ. ಅಲ್ಲೇ ಹನುಮಂದರ ಗುಡಿ ಇತ್ತು. ಹೋಗ ದೇವ್ರಿಗೆ ದರ್ಶನ ಮಾಡ್ದ. ಏ ದೇವ್ರೇ, ನೀ ಸತ್ತೋ ಇದ್ದಪ್ಪ ಅಂದ್ರೆ ನಾ ದರ್ಶನ ಮಾಡಿ ಹೋಗಿ ಅಲ್ಲಿ ನಿಂದ್ರದಕ್ಕೆ ಆ ಹೋರಿ ಆ ಜಾಗಕ್ಕೆ ಬಂದು ನಿಂದಿರ್ಬೇಕು. ಆ ಹೋರಿ ಏನು ಮಾರ್ತೀನಲ್ಲ, ಅರ್ಧ ರೊಕ್ಕ ನಿನಗ, ಅರ್ಧ ರೊಕ್ಕ ನನಗ. ಆ ದೇವ್ರ ಪುಣ್ಯರು ಏನ್ ಪುಣ್ಯ ಗೊತ್ತಿಲ್ಲ, ದರ್ಶನ ಮಾಡಿ ಹೋಗತ್ನ ಹೋರಿ ಕರೆಕ್ಟ್ ಬಂದೆ ಆ ಊಟಕ್ಕೆ ನಿಂತಿತ್ತು. ಮತ್ತೆ ಚಿಂತೆ ಬಿತ್ತೀವಿ ಈಗ. ಯಾಕ 2000 ನಾ ಒಂದು ಹೋರಿಗೆ ಮಾರ್ದ 100 ರೂಪಾಯಿ, ನಾ ಇದು 1000 ರೂಪಾಯಿ ಹಣಮಂದ್ರ ಕೊಡಬೇಕು, 1000 ರೂಪಾಯಿ ನಾ ತೊಗೊಳ್ಬೇಕು. ನಾ ನಾಳೆ ಹೆಂಡತಿ ನನ್ ಕೇಳ್ತಾಳ, ನಾ 1000 ರೂಪಾಯಿ ಎಲ್ಲಿ ಇಟ್ಟಿದ್ನಿ ಅಂತ. ಚಿಂತೆ ಮಾಡೋದು ಕೂತಾಗ ಒಬ್ಬ ಜಾಣ ಇದ್ದವ ಬಂದ, ಯಾಕಪ್ಪ ಒಂದು ಗಂಟೆ ಆಯ್ತು ನೀವು ಚಿಂತೆ ಮಾಡ್ತಾರೆ, ಏನಾಗ್ಯದ? ಎಲ್ಲ ಕತಿ ಹೇಳ್ಬಿಟ್ಟ. ಅದಕ್ಕೆ ಯಾಕೆ ಚಿಂತೆ ಮಾಡ್ತೀವಿ, 100 ರೂಪಾಯಿ ತಾ ನೀನು. ಅವ ನಾಷ್ಟ ಮಾಡೋಕೆ ಹೋಗಿದ್ದು, ನಾಷ್ಟ ಮಾಡಿಲ್ಲ. ಅವ 100 ರೂಪಾಯಿ ತೊಗೊಂಡು ಅವನಿಗೆ ಕೊಟ್ಟ. ಒಂದು ಚಿಕ್ಕ ಒಂದು ಕುರಿ ಮರಿ ತಂದ. ತಂದೆ ಆ ಹೋರಿ ಬಾಜು ನಿಂದ್ರಸಿದ. ಅವ ಏನು ಫಸ್ಟ್ ಬಂದು ಬೇಡ ಹೋಗಿದಲ್ಲ, ಅವನಿಗೆ ಅದು ಹೋರಿ ಬಿಡ್ಬೇಕಂತ ವಿಚಾರ ಬಂದಿಲ್ಲ ಅವನಿಗೆ. ಮತ್ತೆ ವಾಪಸ್ ಬಂದಲ್ಲಿ ಬಂದ್ಮ್ಯಾಗ, ನೀ ವ್ಯಾಪಾರ ಮಾಡ, ನಾ ವ್ಯಾಪಾರ ಮಾಡ್ತೀನಿ, ಸುಮ್ ಕುಂದ್ರ ನೀ ಅಂತ.
ಅಂದಾಗ ಅವ ಬಂದ, ಎಷ್ಟಕ್ಕೆ ಮಾರ್ತೀಯಪ್ಪ? ಪೈಲಾ ರೇಟ್ ಕೇಳ್ರಿ, 1900 ರೂಪಾಯಿ ಕುರಿ ಮರಿ, ಬರೀ 100 ರೂಪಾಯಿ ಏನಪ್ಪ ಹೋರಿಗೆ. ಅವ ತೋಮ ಅಂದ, ಇದೆಂತ ವಿಚಿತ್ರ, ಅಷ್ಟು ಸಣ್ಣ ಮರಿ ಇದೆ, ಅದಕ್ಕೆ 1900 ರೂಪಾಯಿ, ಇಟ್ಟು ದೊಡ್ಡದು ಹೋರಿ ಇದೆ, ಇದಕ್ಕೆ 100 ರೂಪಾಯಿ. ಇಲ್ರಿ, ನಾವು ಹಿಂಗೆ ಮಾರ್ತೇವೆ ನೋಡ್ರಿ, ನಾವು ತೊಗೊಂಡ್ರು ತೋರಿ, ಬಿಟ್ರೆ ಬೇಡ್ರಿ. ಅವ ಅಂದ, ಈ ಹೋರಿ ಕೂಡ ಕುರಿ ಮರಿ ಫ್ರೀ ಇದಾವ, ಕುರಿ ಮರಿ ಕೂಡ ಏನು ಹೋರಿ ಫ್ರೀ ಇದಾವ ಗೊತ್ತಿಲ್ಲ. ಆದ್ರೂ ಒಂದು ಕುರಿ ಮರಿ ಹೊಂಟದಲ್ಲ, 2000 ರೂಪಾಯಿ ಕೂಡ ಮಂದಿ ವಿಚಾರ ಮಾಡ್ದವ. ಯಾಕೆ 1900 ರೂಪಾಯಿ ಕುರಿ ಮರಿಗೆ, 100 ರೂಪಾಯಿ ಹೋರಿಗೆ. ಅವ ಹೇಳ್ಬಿಟ್ಟ, 1900 ರೂಪಾಯಿ ರಸೀದಿ ಬೇರೆ ಹರಿಬೇಕ್ರಿ, 100 ರೂಪಾಯಿ ರಸೀದಿ ಬೇರೆ ಹರಿಬೇಕ್ರಿ. ಆಯ್ತಪ್ಪ, ನಮ್ಗೇನ್ ಬೇಕು, ರೊಕ್ಕ ಕೊಡ್ತೀವಿ, ರಸೀದಿ ಹರಿ. 1900 ರೂಪಾಯಿ ಕೊಟ್ಟು ಕುರಿ ಮರಿ ತೊಗೊಂಡ, ಬರೀ 100 ರೂಪಾಯಿ ಕೊಟ್ಟು ಆ ಹೋರಿ ತೊಗೊಂಡ. ಇಲ್ಲಿ ಏನ್ ಬತ್ ಹೇಳ್ರಿ ಇಲ್ಲಿ? ಈಗ ಹೋರಿ ಮಾರಿದ ಎಷ್ಟು ಕಮ? 100 ರೂಪಾಯಿ. ಈಗ ಹಣಮಂದ್ರೆ ಎಷ್ಟು ಹಾಕ್ಬೇಕಮ್ಮ ಈಗ ಅಲ್ಲಿ? ಬರೀ 50 ರೂಪಾಯಿ ಗಲ್ಲದಾಗ ಹಾಕಿ 50 ರೂಪಾಯಿ ಅವನಿಗೆ ಕೊಟ್ಟು 1900 ರೂಪಾಯಿ ತೊಗೊಂಡು ಊರಿಗೆ ಹೋಗ್ಬಿಟ್ಟ. ಇದು ಜಾಣರು. ನಾವು ಜಾಣರಿದ್ದು ಕೂಡ ಒಂದು ಟೈಮಿಗೆ ದಡ್ಡರಾಗ್ತೇವೆ. ಹೆಂಗಪ್ಪ ಅಂದ್ರೆ, ಒಂದು ಊರಿನಲ್ಲಿ ನಾಲ್ಕು ಗೆಳೆಯರಿದ್ದರು. ಮೂರು ಮಂದಿ ಗೆಳೆಯರು ಭಯಂಕರ ಜಾಣರು. ಅದ್ರಾಗ ಒಬ್ಬ ದಡ್ಡಿದ್ದ. ದಡ್ಡಿದ್ರು ಕೂಡ ನಾಲ್ಕು ಮಂದಿ ಜೀವ ಹೆಂಗಂತಂದ್ರೆ, ದೇಹ ನಾಲ್ಕು ಇದ್ರು ಅವ್ರ ಜೀವ ಒಂದೇ ಇತ್ತು ಅವ್ರದ್ದು. ನಾಲ್ಕು ಮಂದಿ ಏನ್ ಮಾಡ್ರು, ಒಂದು ರಾಜನ ಅರಮನೆಗೆ ಹೋಗಿರು. ಅಲ್ಲಿ ರಾಜನ ಅರಮನೆಗೆ ಹೋದಾಗ ರಾಜ ಕೇಳೋದ ಎಲ್ಲರಿಗ, ನಾಲ್ಕು ಜನಕ್ಕ, ನಿಮ್ಗೆ ಏನ್ ಸಾಧನೆ ಅದಪ್ಪ? ನೋಡ್ರಿ ರಾಜರೇ, ನಾ ಒಂದು ಸತ್ತಿ ಪ್ರಾಣಿನ ಜೀವಂತ ಮಾಡ್ಬೋದು, ಇದೇ ಎಲುಬುಗಳ ಒಂದು ನಾ ಖೂನ ಹಿಡಿಬೋದು, ಇದೇ ಚರ್ಮನ ಹೊದಕಿ ಹಾಕ್ಬೋದು ಅಂತ ಹೇಳ್ಬಿಟ್ಟು ಮೂರು ಮಂದಿ. ನಾಲ್ಕನೇ ಕೇಳಿದ್ರು, ನಂಗೆ ಏನೂ ಬರಲ್ಲ. ಅವ ಅಂದ, ಕುದುರೆ ಕೂಡ ಕತ್ತಿ ಯಾಕೆ ಇಟ್ರಿ ನಾವು ರಾಜ. ಆದ್ರ ಆ ರಾಜ ಮೂರು ಮಂದಿಗೆ ಬಹುಮಾನ ಕೊಟ್ಟ, ಇವನಿಗೆ ಬಹುಮಾನ ಕೊಡ್ಲಿಲ್ಲ. ಯಾಕ? ದಡ್ಡಿದವನಿಗೆ. ಲಾಸ್ಟಿಗೆ ಏನ್ ಮಾಡಿದ್ರು, ಗೆಳೆಯ ಭಾರಿ ಒಳ್ಳೆಯವರು. ನಾಲ್ಕು ಮಂದಿ ಏನ್ ಮಾಡಿದ್ರು, ಅದು ಬಂಗಾರ ಕಲಸಿ ನಾಲ್ಕು ಭಾಗ ಮಾಡ್ಕೊಂಬರ್ರಿ ನಾವು ಹೋದ್ಮ್ಯಾಗ. ಬರೋ ಟೈಮಿಗ ಒಂದು ಕಾಡಿತ್ತು. ಆ ಕಾಡಿನಾಗ ಸ್ವಲ್ಪ ಆ ಕಡೆ ಈ ಕಡೆ ಎಲುಬುಗಳು ಬಿದ್ದಿವು, ಹುಲಿವು. ಅದ್ರಾಗ ಏನ್ ಮಾಡಿದ್ರು, ಮೂರು ಮಂದಿ ಕಲ್ತಿ ಇವತ್ತೊಂದು ಆಟ ಆಡಿ ಹೋಗಮೆಂದಿದ್ದು. ಏನ್ ಆಟ ಆಡೋಣ? ಇವು ಎಲುಬುಗಳಪ್ಪ ಹುಲಿದವ, ಇವಿಷ್ಟು ನಾ ಜೋಡಣಿ ಮಾಡ್ತೀನಿ, ನೀ ಚರ್ಮ ಕೊಡು. ಎರಡನೇದವನಿಗೆ ಹೇಳ್ದ, ಮೂರನೇದು ಜೀವ ಕೊಡು, ಇದಕ್ಕೆ ಆಟ ಆಡಮಿ. ಅವ ವಸ್ತು ಎಲುಬುಗಳು ತಂದು ಇದಕ್ಕೆ ಏನ್ ಮಾಡ್ದ, ಜೋಡಣಿ ಮಾಡ್ದ, ಮ್ಯಾಗ ಚರ್ಮ ಕೊಟ್ಟ ಅದಕ್ಕೆ. ಅವ ದಡ್ಡಿದವಂದ ಆ ಯಾರಿಗ ಜೀವ ಕೊಡೋನಿಗೆ ಹೇಳ್ದ, ನೀ ಜೀವ ತುಂಬೇಡ ಅದಕ್ಕ, ಜೀವ ತುಂಬ್ದಿ ಅಂದ್ರೆ ಆ ಹುಲಿ ನಮ್ಗೆ ಇಡಲ್ಲ. ಏ, ನಾವು ಜೀವ ಕೊಟ್ಟು ನಮ್ಗೆ ಹೆಂಗ್ ಇಡಲ್ಲ ಮುಗಿದದು. ಆದ್ರೂ ಬಿ ಆ ದಡ್ಡನ ಮಾತು ಕೇಳಿಲ್ಲ ಅವ. ಆದ್ರೂ ಜೀವ ಕೊಟ್ರೆ ಅವ ದಡ್ಡ ಇದ್ದ ಏನ್ ಮಾಡ್ದ, ಗಿಡ ಏರ್ ಕೂತ.
ಇವರು ಮೂರು ಮಂದಿ ದಿಮಾಕ್ ಲವ್ ಮಾಡಿದ ಜೀವಂತ ಏನ್ ಮಾಡ್ತಾ ತಿಳ್ಕೊಂಡ್ಬಿಟ್ರು. ಆ ಹುಲಿ ಜೀವಂತಾಗಿ ಮೂರು ಮಂದಿಗೆ ತಿಂದು ಬಿಡುತ್ತೆ. ಇವನಿಗೆ ನೋಡ್ತು ಮ್ಯಾಗ, ಹುಲಿಗೆ ಹೊಟ್ಟೆ ತುಂಬಿದ್ದ ಆ ಟೈಮಿಗೆ ಸೀದಾ ವಾಪಸ್ ಹೋಗ್ಬಿಡ್ತು. ಅವ ದಡ್ಡಿದ ಕೆಳಗೆ ಇಳಿದು ಬಿಟ್ಟು ಬಂಗಾರ ತೊಗೊಂಡು ಅವನಿಗ ಬಹಳ ದುಃಖ ಆಯ್ತು, ಯಾಕಂದ್ರೆ ನಾನು ಮೂರು ಮಂದಿ ಸ್ನೇಹಿತರು ಕಳ್ಕೊಂಡೆ. ನೋಡ್ರಿ, ಜಾಣವ್ರು ಹೆಂಗಿರ್ತಾರೋ ದಡ್ರು ಹೆಂಗಿರ್ತಾರೋ. ಜಾಣ ಇದ್ದು ಕೂಡ ದಡ್ಡ ಆಗ್ಯಾನ ನಾವು. ಅವ್ರು ಮೂರು ಮಂದಿ ಜಾಣ ಇದ್ರು ಕೂಡ ದಡ್ಡದ ಮಾತು ಕೇಳಿಲ್ಲ, ತಮ್ಮ ಜೀವ ಇದು ಮಾಡ್ಕೊಂಡಿಟ್ರು. ಇನ್ನೊಂದೇನಪ್ಪ, ಸಮಾಜದಲ್ಲಿ ನಾವು ಬದುಕಬೇಕಾದ್ರೆ, ಯಾಕಂದ್ರೆ ನಾವು ಬೆಳೆಯೋದು ನೋಡಿ ನಮ್ಮ ತಂದೆ ಗೌರವ ಇರಬೇಕು. ಸಮಾಜದಲ್ಲಿ ಬೆಳಿಬೇಕಾದ್ರೆ ನಮಗೆ ಜನ ಗೌರವ ಕೊಡೋ ಪ್ಲೇಸ್ ಸಮಾಜ ಬದುಕಬೇಕು. ಇನ್ನೊಂದಪ್ಪ ಅಂದ್ರೆ ನಾವು ಸತ್ತಾಗ ಸ್ಮಶಾನ ಕೂಡ ಒಂದ್ಸರಿ ನಮಗೆ ವಿಚಾರ ಮಾಡಬೇಕು, ನಾ ಎಂಥ ಮನುಷ್ಯಗೆ ನಾನು ಇಲ್ಲಿ ಸ್ಥಾನ ಕೊಡ್ತಾ ಇದ್ದೇನೆ, ಅದು ವಿಚಾರ ಮಾಡಬೇಕು. ಯಾಕಂದ್ರೆ ಇಷ್ಟು ನಾನು ನಾಲ್ಕು ಮಾತು ಹೇಳಿ ಜೈ ವಿರಾಮ ಕೊಡ್ತೀನಿ. ಇನ್ನೊಂದೇನಪ್ಪ, ನಿಂಬರಿಗೆ ವತಿ ನನ್ನ ಭಕ್ತಾದಿಗಳು ಹಾಗೂ ನಮ್ಮ ಶಿವಲಿಂಗ ದೇವರ ಇಲ್ಲಿ ತನಕ ನನ್ನ ಕರೆಸಿ ಸನ್ಮಾನ ಮಾಡಿದ್ದಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ನನ್ನ ನಿಂಬರ ಗ್ರಾಮದ ಭಕ್ತರು ಎಲ್ಲರಿಗೂ ನಾನು ಚಿರಋಣಿಯಾಗಿರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಲೋ.